ಚೆಸ್ಸು ಬರ್ತದೇನಾ?
ಭಾಳ ಹೆಮ್ಮೆ ಇದೆ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಂದೀಪ್ ರೆಡ್ಡಿ ಅವರು, ನಮ್ಮ ಸಂದೀಪ್ ನಿಮ್ಮಾಕಲ್ಗುಂಟೆ ನಿವಾಸಿ ಸಂದೀಪ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವು ಈ ಸರ್ಕಾರಿ ಶಾಲೆಗೆ ಆಗಮಿಸಿದ್ವಿ. ಆವತ್ತು ಈ ಶಾಲೆಯ ಮುಖ್ಯಸ್ಥರು, ನಮ್ಮ ಈ ನಿಮ್ಮಾಕಲ್ಕುಂಟೆಯ ಹಿರಿಯರು ಎಲ್ಲ ಸೇರಿ, ಸರ್ ನಮ್ಮ ಮಕ್ಕಳೆಲ್ಲ ಈ ಶಾಲೆಗೆ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆಗೆ ಕೋಣೆ ಇಲ್ಲ, ದಯವಿಟ್ಟು ನೀವು ಇದೊಂದು ಊಟದ ಕೋಣೆಯನ್ನು ತಮ್ಮ ಮುಖಾಂತರ ನೀವು ಅನೇಕ ಸಮಾಜ ಸೇವೆ ಮಾಡ್ತಾ ಇದ್ದೀರಿ, ಇದೊಂದು ಊಟದ ಕೋಣೆ ವ್ಯವಸ್ಥೆಯನ್ನು ನೀವು ಮಾಡಿಕೊಡ್ಬೇಕು ಸರ್ ಅಂತ ನಮ್ಮ ನಾಯಕರಲ್ಲಿ ಮನವಿ ಮಾಡ್ತಾರೆ. ಅವತ್ತು ನಮ್ಮ ನಾಯಕರು ಸಂದೀಪ್ ರೆಡ್ಡಿ ಅವರು ನಮ್ಮ ಸ್ಯಾಂಡಿಗೆ ಬರ್ತ್ಡೇಗೆ ಅದನ್ನು ಗಿಫ್ಟಾಗಿ ಘೋಷಣೆ ಮಾಡಿ ಹೋಗ್ತಾರೆ. ಆವತ್ತು ಘೋಷಣೆ ಮಾಡಿ ಇವತ್ತು ಆ ಕಾರ್ಯನ ರೂಪಣೆಗೆ ಬರೋಂಗೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ
ಇಲ್ಲಿ ಓದುವಂತ ಮಕ್ಕಳಿಗೆ ಏನ್ ಹೇಳ್ತೀವಿ ಸರ್? ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಹೆಂಗೆ ಶಿಕ್ಷಣ ಪಡ್ಕೋಬೇಕು ಅಂತ?
ಸರ್. ಇಲ್ಲಿ ಓದೋಂಥ ಮಕ್ಕಳಿಗೆ ಅಲ್ಲ, ನಾನು ಸರ್ಕಾರಕ್ಕೆ ಕೂಡ ಇದರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರಕ್ಕೆ, ಸರ್ಕಾರಿ ಶಾಲೆಗಳು ಏನು ಸರ್ ಎಲ್ಲ ಗ್ಯಾರಂಟಿಗಳು ಕೊಟ್ಟು ಯಾರು ಕೇಳ್ತಾರೆ ಗ್ಯಾರಂಟಿ? ಯಾರು ಗ್ಯಾರಂಟಿ ಕೇಳಲ್ಲ. ಸರ್ಕಾರ ಯಾವತ್ತಿದ್ರು ಯಾವುದೇ ಸರ್ಕಾರ ಬಂದ್ರೆ ಎರಡು ಗ್ಯಾರಂಟಿ ಮಾತ್ರ ಘೋಷಣೆ ಮಾಡಬೇಕು. ಒಂದು ಎಜುಕೇಶನ್, ಎರಡನೇದು ಆರೋಗ್ಯ. ಆರೋಗ್ಯ ಒಂದು ಉಚಿತ ಕೊಡಬೇಕು, ಎಜುಕೇಶನ್ ಒಂದು ಉಚಿತ ಕೊಡಬೇಕು. ಇಲ್ಲಿ ಹೋದ ಮಕ್ಕಳೆಲ್ಲ ಒಂದು 50,000, 1 ಲಕ್ಷ, 2 ಲಕ್ಷ ಸಂಬಳ ತಗೊಂಡ್ರೆ ಇವನು ಕೂಡ 2,000 ಯಾವನ್ ಕೇಳ್ತಾರೆ? ಯಾರು ಕೇಳಲ್ಲ. ಅದರಿಂದ ದಯವಿಟ್ಟು ಯಾವುದೇ ಸರ್ಕಾರ ಮುಂದೆ ಬಂದರೂ ಇವರು ಕೂಡ ಇದನ್ನು ಗಮನದಲ್ಲಿ ಇಟ್ಕೊಂಡು ಇಂಥ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು.
ಏನು ಇವ್ರು ಫ್ರೀ ಗ್ಯಾರಂಟಿ ಕೊಟ್ಟು ಯಾರಿಗೆ ಬೇಕು ಫ್ರೀ ಗ್ಯಾರಂಟಿ? ಈ ಮಕ್ಕಳು ತಗೊಂತಾವೆ ಫ್ರೀ ಗ್ಯಾರಂಟಿ. ಅವರು ಅವ್ರ ಭವಿಷ್ಯ ನೋಡಬೇಕು. ಮುಂದಿನ ನಮ್ಮ ದೇಶದ ಅವ್ರ ಮುಂದಿನ ಪ್ರಜೆಗಳು ಅವರು. ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು. ಅವ್ರಿಗೋಸ್ಕರ ನಾವೇನಾದರೂ ಮಾಡಬೇಕು ಹೊರತು ನಾಳೆ ನಾಳಿದ್ದು ಹೋಗೋರ್ಗೋಸ್ಕರ ಏನು ಮಾಡಬಾರ್ದು. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಂಡು ಯಾರೇ ಮುಂದೆ ಈ ಕೆಲಸ ಮಾಡಬೇಕಾದ್ರೆ ಸರ್ಕಾರಿ ಶಾಲೆಗಳನ್ನ ಮೊದಲು ಗಮನಿಸಿ. ಎಷ್ಟೋ ಶಾಲೆಗಳು ಮುಚ್ಚೋಗ್ತಾ ಇದೆ ಸರ್ಕಾರಿ ಶಾಲೆ, ಅದನ್ನೆಲ್ಲ ಗಮನಿಸದಿರ ಇವರೇನೋ ಫ್ರೀ ಗ್ಯಾರಂಟಿ ಕೊಟ್ಕೊಂಡು ಇವ್ರು ಲಾಭ ಮಾಡ್ಕೊಳೋದು ನೋಡ್ತಾರೆ ಹೊರತು ಇಂಥವ್ರ ಕಡೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಅಭಿವೃದ್ಧಿ ಪಡಿಸೋಂಥ ಕೆಲಸ ಆಗ್ಬೇಕಂತ ನಾನು ಆಗ್ರಹ ಮಾಡ್ತೀನಿ.
ಈಗ ತುಂಬ ಖುಷಿ ಆಗ್ತಿದೆ. ನಮ್ಮ ನಾಯಕರು ಸಂದೀಪ್ ರೆಡ್ಡಿ ಅಣ್ಣನವರು ಅವತ್ತು ಬಂದು ಏನು ಮಾತು ಹೇಳಿದ್ರು ಅದನ್ನು ಅಣ್ಣವರೇ ಒಂದೆರಡು ಸಲ ಫೋನ್ ಮಾಡಿ ನೆನಪು ಮಾಡಿ ಅದನ್ನು ಬೇಗ ಕಾರ್ಯ ಮುಗಿಸು ಅಂತ ಹೇಳಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಅಣ್ಣವ್ರು ಹೇಳ್ದಂಗೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀವಿ. ಇದು ಆದಷ್ಟು ಬೇಗ ಅಡುಗೆ ಮನೆ ಸಿದ್ಧವಾಗುತ್ತದೆ. ಅಣ್ಣನವರೇ ಬಂದು ಓಪನಿಂಗ್ ಮಾಡ್ತಾರೆ. ತುಂಬ ಖುಷಿ ಆಗ್ತಿದೆ.
ಇದೇ ವಾರ್ಡಿನ ನಿವಾಸಿ ನೀವು, ಮೊದಲಿಂದ ಈ ಶಾಲೆಯ ಪರಿಸ್ಥಿತಿಯನ್ನ ನೋಡಿದ್ದೀರಿ. ಯಾವ ರೀತಿ ಸಮಸ್ಯೆ ಆಗ್ತಿತ್ತು ಇದರಿಂದ ಅಂತ?
ಸರ್, ಇದು ಮೊದಲಿಂದ ಇದು ನೋಡ್ತಾ ಇದ್ದೀವಿ. ಇಲ್ಲಿರೋ ಟೀಚರ್ಸು ಫಸ್ಟಿಂದ ಹೇಳ್ತಾ ಇದ್ರು, ಈ ಥರ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ ಅಂತ. ಅನೇಕರಿಗೆ ಇಲ್ಲಿ ವಾರ್ಡ್ನಲ್ಲಿರೋರಿಗೆ, ನಗರಸಭೆ ಅವ್ರಿಗೆ.